ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ 26, 2024ರ ದಸರಾ ಮಹೋತ್ಸವದ ಅಂಗವಾಗಿ mysuru ನಗರದಲ್ಲಿರುವ ವಸ್ತು ಪ್ರದರ್ಶನ ಪ್ರಾಧಿಕಾರದ ಆವರಣದಲ್ಲಿ ಆನೆಗಳಿಗೆ ಮತ್ತು ಕುದುರೆಗಳಿಗೆ ಕುಶಾಲತೋಪು ಪೂರ್ವಭಾವಿ ಅಭ್ಯಾಸವನ್ನು ವಾಹನ ನಿಲುಗಡೆ ಸ್ಥಳದಲ್ಲಿ ಇಂದು ನಡೆಸಲಾಯಿತು. ಗಜಪಡೆಯ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದಲ್ಲಿಂದು 21 ಕುಶಾಲ ತೋಪು ಹಾರಿಸುವ ಮೂಲಕ ಈ ಅಭ್ಯಾಸವನ್ನು ನಡೆಸಲಾಯಿತು. mysuru ದಸರಾ ಆಕರ್ಷಣೆಯ ಜಂಬೂ ಸವಾರಿ ದಿನದಂದು ಅರಮನೆಯ ಆವರಣದಲ್ಲಿ ನಾಡಿನ ಅಧಿದೇವತೆ ಶ್ರೀ ಚಾಮುಂಡೇಶ್ವರಿ ದೇವಿಗೆ ಪೂಜೆ ಸಲ್ಲಿಸುವ ಮೂಲಕ 21 ಕುಶಾಲ ತೋಪನ್ನು ಹಾರಿಸಲಾಗುತ್ತದೆ. ಆನೆಗಳು, ಕುದುರೆಗಳು ಈ ವೇಳೆ ಹೆದರಬಾರದು ಎಂಬ ಹಿನ್ನೆಲೆಯಲ್ಲಿ ಇಂದು ಕುಶಾಲ ತೋಪು ಅಭ್ಯಾಸವನ್ನು ನಡೆಸಲಾಯಿತು. ಮೊದಲ ಸುತ್ತಿನ ಕುಶಾಲ ತೋಪು ಅಭ್ಯಾಸವನ್ನು ನಡೆಸಲಾಗಿದ್ದು, ಇನ್ನೂ 2 ಬಾರಿ ಅಂದರೆ ಸೆಪ್ಟೆಂಬರ್ 29 ಹಾಗೂ ಅಕ್ಟೋಬರ್ 1ರಂದು ಕುಶಾಲ ತೋಪು ಅಭ್ಯಾಸವನ್ನು ನಡೆಸಲಾಗುವುದಾಗಿ ತಿಳಿಸಿದರು. mysuru ಅರಮನೆಯ ಆವರಣದಲ್ಲಿ ಬೀಡು ಬಿಟ್ಟಿರುವ ಆನೆಗಳಿಗೆ ಸ್ವಾಗತವನ್ನು ವಸ್ತು ಪ್ರದರ್ಶನ ಪ್ರಾಧಿಕಾರದ ವತಿಯಿಂದ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ಡಿಸಿಪಿ ಮುತ್ತುರಾಜ್, ವನ್ಯಜೀವಿ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರಭುರವರು ಸೇರಿದಂತೆ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು, ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಹಾಜರಿದ್ದರು.
ಕೂಡ ಏನು ಬೇರೆ ಬೇರೆ ಹಂತದ ತಾಲೀಮ್ಗಳು 2024 ನಾಡಹಬ್ಬ ದಸರಾದಲ್ಲಿ ಪಾಲ್ಗೊಂಡಂತ ಆನೆಗಳಿಗೆ ಮತ್ತು ಕುದುರೆಗಳಿಗೆ ಇದನ್ನ ಕೆನನ್ ಫೈರಿಂಗ್ ಮಾಡಿಬಿಟ್ಟು ಅದಕ್ಕೆ ಹೆದರದಿರಲಿ ಅಂತ ಹೇಳ್ಬಿಟ್ಟು ಏನು ನಾವು ತಾಲೀಮನ್ನ ಮಾಡ್ತೀವಿ. ಇದು 4ನೇ ಹಂತದ ತಾಲೀಮು. ಇವತ್ತು ಪೊಲೀಸ್ ಇಲಾಖೆ ಮತ್ತು ಅರಣ್ಯ ಇಲಾಖೆ ಎರಡು ಜೊತೆಗೂಡಿ ಇವತ್ತು ಕೆನನ್ ಫೈರಿಂಗ್ ತಾಲೀಮನ್ನ ನಾವು ಆನೆಗಳಿಗೆ ಮತ್ತು ಕುದುರೆಗಳಿಗೆ ಮಾಡಿಸಿದೀವಿ. ಸೊ ಇವತ್ತು ಯಾವುದೇ ಆನೆಗಳು ಕೂಡ ನೀವು ನೋಡಿರ್ಬೋದು, ಯಾವುದೂ ಹೆದರ್ಲಿಲ್ಲ. ಸೊ ಸ್ವಲ್ಪ ಇದು ಆಗೋದು ಸಾಮಾನ್ಯ, ಬಟ್ ಅಲರ್ಟ್ ಆಗಿ ಆಮೇಲೆ ನೆಕ್ಸ್ಟ್ ಥರ್ಡ್ ರೌಂಡಿಗೆ ಬರೋಷ್ಟರಲ್ಲಿ ಎಲ್ಲವೂ ಕೂಡ ಅದಕ್ಕೆ ಹೊಂದ್ಕೊಂಡಿದ್ದಾವೆ.
ಸರ್, ಅದು ಆನೆಗಳು ಬೆದರುದ್ವಾ ಅಂತೇಳಿ ಸರ್.
ಇಲ್ಲ, ಯಾವ ಆನೆನೂ ಬೆದರಿಲ್ಲ.
ಏಕಲವ್ಯ ಆನೆ ಹೊಸ ಆನೆ ಆಗಿತ್ತು ಈಗ.
ನೋಡಿ, ನೀವು ನೋಡಿರ್ಬೋದು ಏಕಲವ್ಯ ಎಷ್ಟು ಆರಾಮಾಗಿ ನಿಂತ್ಕೊಂಡಿದ್ದ ಅಂತೇಳಿ. ಸೊ ಒಂದ್ ಹೆಜ್ಜೆ ಕೂಡ ಅವನು ಚೇಂಜ್ ಮಾಡ್ಲಿಲ್ಲ. ಹಾಗಾಗಿ ಏಕಲವ್ಯಗೂ ಹೊಸದಾಗಿ ಬಂದಿರೋ ಫಸ್ಟ್ ಟೈಮ್ ಭಾಗಿಯಾದ್ರೂ ಕೂಡ ಅವನು ಯಾವುದೇ ಇದಕ್ಕೆ ಸದ್ಯಕ್ಕೆ ಹೆದರೋದಿಲ್ಲ.
ಹೆಲ್ತ್ ಕಂಡೀಷನ್ ಅಲ್ಲಿ ಹೇಗಿದೆ ಸರ್ ಆನೆ?
ಎಲ್ಲ ಆನೆಗಳ ಹೆಲ್ತ್ ಕಂಡೀಷನ್ ತುಂಬಾ ಚೆನ್ನಾಗಿದೆ, ಯಾವುದೇ ಆನೆಗಳಿಗೆ ತೊಂದರೆ ಇಲ್ಲ.
ಸರ್, ಶ್ರೀರಂಗಪಟ್ಟಣ ಆನೆ ದಸರಾಗೆ ಯಾವ ಆನೆ ಸೆಲೆಕ್ಟ್ ಮಾಡಿ?
ಶ್ರೀರಂಗಪಟ್ಟಣ ಆನೆ ಇವತ್ತು ಎಲ್ಲರೂ ಇದ್ದೀರಿ, ಅದಕ್ಕೆ ಅನೌನ್ಸ್ ಮಾಡ್ಬಿಡ್ತೀವಿ. ಮಹೇಂದ್ರ ಆನೆ, ಹಿರಣ್ಯ ಮತ್ತು ಲಕ್ಷ್ಮಿ, ಈ ಮೂರು ಆನೆಗಳಿಗೆ ನಾವು ಪ್ರಸ್ತಾವನೆಯನ್ನ ಸಲ್ಲಿಸಿದ್ದೀವಿ.
ಲಕ್ಷ್ಮೀಲಿ ಎರಡಲ್ಲೂ ಯಾವ ಲಕ್ಷ್ಮಿ ಸರ್? ಯಾಕಂದ್ರೆ ಬರೀ ಲಕ್ಷ್ಮಿ.
ಬರೀ ಲಕ್ಷ್ಮಿ, ದೊಡ್ಡರ್ವೆ ಲಕ್ಷ್ಮಿ ಅಲ್ಲ, ಬರೀ ಲಕ್ಷ್ಮಿ.
ಸರ್, ಈಗ ಜಂಬೂ ಸವಾರಿ ಮೆರವಣಿಗೆಗೆ ನಿಶಾನೆ ಆನೆ, ನೌಪತ್ತಾನೆ ಆಯ್ಕೆ.
ನಿಶಾನೆ ಆನೆ ಇನ್ನೂ ಸೆಲೆಕ್ಟ್ ಆಗಿಲ್ಲ. ನಿಶಾನೆ ನೌಪತ್ತ ಆನೆನ ತಮಗೆ ತಿಳಿಸ್ತೀನಿ ಮುಂದಿನ. ಪ್ರಸ್ತಾವನೆ ಸಲ್ಲಿಸಿದೀವಿ ನಾವೆಲ್ಲ, ಗ್ರೇಡ್ ಕಾರ್ಡ್ ಅನ್ನ ಕೊಟ್ಬಿಟ್ಟು ಅದಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಿದೀವಿ. ಅದು ಅಪ್ರೂವಲ್ ಬರುತ್ತೆ, ಚೀಫ್ ವೈಲ್ಡ್ ಲೈಫ್ ವಾರ್ಡನ್ ಇಂದ ಅಪ್ರೂವಲ್ ಆಗಬೇಕು. ಸೊ ಹೆಡ್ ಆಫೀಸಿಂದ ಅಪ್ರೂವಲ್ ಆಗಿ ಬರುತ್ತೆ.
ಇದು ನೌಪತ್ತಾನೆ ಮತ್ತೆ ನಿಶಾನೆ.
ಅದು ಎರಡನ್ನ ಮುಂದಿನ ದಿನಗಳು ತಿಳಿಸ್ತೀನಿ ತಮಗೆ. ಓಕೆ.
ಪ್ರತಿ ವರ್ಷದಂತೆ ದಸರಾ ಏನು ಇದು ದಸರಾ ಪ್ರಾರಂಭ ಆಗುತ್ತೆ. ಆ ದಿನ ಕೊನೆಯ ದಿನ ಆನೆಗಳು ಮೆರವಣಿಗೆ, ದಸರಾ ಮೆರವಣಿಗೆನ ತಗೊಂಡು ಹೋಗುವಂಥ ಸಂದರ್ಭದಲ್ಲಿ ಜಂಬೂ ಸವಾರಿ ಹೋಗುವಾಗ ಪುಷ್ಪಾರ್ಚನೆ ಮಾಡುವಂಥ ಸಂದರ್ಭದಲ್ಲಿ 21 ನಾವು ಫಿರಂಗಿಗಳಿಂದ ಫೈರ್ ಮಾಡ್ತೀವಿ. ಮತ್ತೆ ನಂತರ ಬನ್ನಿ ಮಂಟಪದಲ್ಲೂ ಕೂಡ 21 ಕಾರ್ಯಕ್ರಮ ಪ್ರಾರಂಭ ಆಗೋಕ್ ಮೊದಲೇ 21 ಫಿರಂಗಿಗಳಿಂದ ಫೈರಿಂಗ್ ಆಗುತ್ತೆ. ಆ ಸಂದರ್ಭದಲ್ಲಿ ಕುದುರೆಗಳಾಗ್ಬೋದು ಮತ್ತೆ ಆನೆಗಳಾಗ್ಬೋದು, ಈ ಸೌಂಡ್ಗೆ ಅದು ಒಗ್ಬೇಕದು ಮತ್ತೆ ಯಾವುದೇ ರೀತಿ ಬೆದರಬಾರದು ಅನ್ನೋದಕ್ಕೋಸ್ಕರ 3 ತಾಲೀಮುಗಳನ್ನ ನಾವು ಮಾಡ್ತೀವಿ. ಇವತ್ತು ಮೊದಲನೇ ತಾಲೀಮು ನಾವು ಮತ್ತೆ ಅರಣ್ಯ ಇಲಾಖೆಯವರು ಸೇರಿ ಮಾಡಿದ್ದೀವಿ. ಕುದುರೆ ಮತ್ತೆ ಆನೆಗಳೆಲ್ಲ ಜಂಬೂ ಸವಾರಿಗೆ ಭಾಗವಹಿಸುವಂತ ಎಲ್ಲ ಆನೆಗಳು ಭಾಗವಹಿಸಿದೆ. ಇದು ಮೊದಲನೇ ತಾಲೀಮಿದೆ. 2 ಮತ್ತು 3ನೇ ಮಾಡ್ತೀವಿ. ಫೈನಲ್ಲು ಜಂಬೂ ಸವಾರಿಗೆ ಪುಷ್ಪಾರ್ಚನೆ ಆಗುವಾಗ ಮತ್ತೆ ನಂತರ ಇದರಲ್ಲಿ ಬನ್ನಿ ಮಂಟಪದಲ್ಲೂ ಕೂಡ 21 21 ಫಿರಂಗಿಗಳ ಕುಶಾಲ ತೋಪುಗಳನ್ನ ಅವತ್ತು ಸಿಡಿಸಲಾಗುತ್ತೆ.
ಸರ್, ಎಷ್ಟು ಮಂದಿ CR ಸಿಬ್ಬಂದಿ ಭಾಗಿಯಾಗಿದ್ದಾರೆ ಸರ್? CRನ ಎಷ್ಟು ಮಂದಿ ಭಾಗಿಯಾಗಿದ್ದಾರೆ?
ಇವಾಗ ಕುದುರೆಗಳು 35 ಕುದುರೆಗಳಿದೆ. ಈಗ 35 ಕುದುರೆಗಳು ಭಾಗಿಯಾಗಿದೆ.
ಸರ್, ಇನ್ನೇನು ಕೆಲವೇ ದಿನ ಇದೆ ದಸರಕ್ಕೆ, ನಿಮ್ಮ ಇಲಾಖೆಯಿಂದ ಹೇಗೆ ಸಿದ್ಧತೆ ಆಗಿದೆ ಅಂತ?
ಆ ಸಿದ್ಧತೆ ನಡೀತದೆ, ಆಮೇಲೆ ಮಾತಾಡ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.